ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಇವತ್ತು ನಾಳೆ ಅಂತಾನೆ ಇದ್ದೀರಿ ಸರ್.
ಈ ಸೆಕೆಂಡಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ.
ಈ ಸೆಕೆಂಡ್ ಅಂದರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್ ಈ ಸೆಕೆಂಡ್
ನಿನ್ನೆ ಕ್ಷಣ ಅಂತ ಹೇಳಿ ಸರ್.
ಸರ್ ನಿನ್ನೆ ಹೇಳಿದ್ರಿ, ಈಗ ಇನ್ನೇನು ಕೆಲವು ಕ್ಷಣಗಳ ಅಂತ ಹೇಳಿದ್ರಿ.
ಈ ಸೆಕೆಂಡ್
ಎಷ್ಟು ಜನ ಶಾಸಕರು, ಕಾರ್ಯಕರ್ತರು?
ಮೂವತ್ತ ಒಂಬತ್ತು ಕಾರ್ಯಕರ್ತರು, ಮೂವತ್ನಾಲ್ಕು ಜನ ಎಮ್ ಎಲ್ ಎಗಳು, ಮೂವತ್ತಾರು ಎಮ್ ಎಲ್ ಎಗಳು, ಮೂವತ್ತೊಂಬತ್ತು ಕಾರ್ಯಕರ್ತರು.
ಶಾಸಕರು, ಮೂವತ್ತೊಂಬತ್ತು ಕಾರ್ಯಕರ್ತರು.
ಈ ಸೆಕೆಂಡಲ್ಲಿ ಅನೌನ್ಸ್ಮೆಂಟ್.
ಸಂಕ್ರಾಂತಿ ಗಿಫ್ಟಾ ಸರ್ ಇದು?
ಸಂಕ್ರಾಂತಿ ಗಿಫ್ಟ್ ಗಿಫ್ಟ್ ಅಲ್ಲ, ಅದು ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವರು ಅವ್ರಿಗೆ ಹಕ್ಕು. ನಾಳೆ ನಾಲ್ಕೂವರೆ ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ. ನಾಳೆ ಮಧ್ಯಾಹ್ನ ಇಟ್ಕೋಬೇಕು ಅಂತ ಮಾಡಿದ್ರು. ಸ್ವಲ್ಪ ಡೆಲ್ಲಿಯಿಂದ ಕೆಲವು ಲೀಡರ್ಸ್ ಎಲ್ಲ ಬರೋದಿತ್ತು, ಫ್ಲೈಟ್ಗೆಲ್ಲ ಹೆಚ್ಚು ಕಡಿಮೆ ಆಗ್ತದೆ ಅಂತ. ಪ್ರೈಮ್ ಮಿನಿಸ್ಟರ್ ಬರೋದ್ರಿಂದ ಸಿ ಎಮ್ಮು ಹೋಗ್ಬೇಕಾಗ್ತದೆ. ಸೊ ಆ ದೃಷ್ಟಿಯಿಂದ ನಾಳೆ ಅವರು ಬಂದು ಹೋದ್ಮೇಲೆ ನಾಲ್ಕೂವರೆ ಗಂಟೆಗೆ ಕಾಂಗ್ರೆಸ್ ಭಾರತ್ ಜೋಡೋ ಭವನದಲ್ಲಿ.
ಫೈನಲ್ ಆಗತ್ತಾ ಸರ್ ನಾಳೆ ಪಟ್ಟಿ? ಫೈನಲ್ ಆಗತ್ತಾ ಸರ್? ಈಗ ಈಗ ಏಳೆಂಟು ಜನ, ಐದಾರು ಜನ ಈ ಥರ ಆಕಾಂಕ್ಷಿಗಳು
ಏನು ಫಸ್ಟ್ ರೌಂಡ್ ಎಲ್ಲ ಮೀಟಿಂಗಲ್ಲಿ ಮಾಡ್ತೀವಿ ನಾವು. ಅವರು ಎಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ ಎಲೆಕ್ಷನ್ ಕಮಿಟಿ. ಅದೇನು ರಿವ್ಯಾಂಪ್ ಮಾಡಿಲ್ಲ, ಇಬ್ಬರು ಮಾತ್ರ ಇನ್ವೈಟಿ ಆಗಿ ಆ್ಯಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು ಹಳೆ ಲೀಡರ್ಗಳು. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರನ್ನೇ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರ ಒಪಿನಿಯನ್ಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಡಿಸ್ಕಷನ್ ಇದೆ ಡಿಸ್ಕಷನ್.
ಸರ್, ಕೆಲವೊಂದು ಕಡೆ ಸಚಿವರೇ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದೆ. ಬಟ್ ಕೆಲ ಸಚಿವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಪಾರ್ಟಿ ಏನು ಹೇಳ್ತದೆ ನಾನು ಕೇಳಬೇಕು, ಅವರು ಕೇಳಬೇಕು, ನೀವು ಕೇಳಬೇಕು. ನಿಮ್ಮ ಕಾಂಗ್ರೆಸ್
ಸರ್ ಮಂಡ್ಯ
ಕೆಪಿಸಿಸಿ ಪುನರ್ರಚನೆ ಸರ್ ಯಾವಾಗ? ಕೆಪಿಸಿಸಿ ಪುನರ್ರಚನೆ ಕಾರ್ಯಕರ್ತ
ಇದೆ
ಇದಾದ ಮೇಲೆ ಕೊಡ್ತೀವಿ. ಇದಾದ
ಸರ್ ಮಂಡ್ಯದಿಂದ ಸುಮಲತಾ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನೋ ಮಾತು ತಮ್ಮ ಬಳಿ ಏನಾದ್ರು ಚರ್ಚೆ
ಸೊ ಆ ರೀತಿ
ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು
ಇಲ್ಲ ಸರ್.
ಆ ರೀತಿ ಪ್ರಸ್ತಾಪ.
ಸರ್, ಈಗ ನಿಗಮ ಮಂಡಳಿ ಸರ್ ಪ್ರಮುಖವಾಗಿ ಯಾವಾಗ ಆಗುತ್ತೆ ಸರ್?
ಇವತ್ತು ನಾಳೆ ಅಂತಾನೆ ಇದ್ದೀರಿ ಸರ್.
ಈ ಸೆಕೆಂಡಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ.
ಈ ಸೆಕೆಂಡ್ ಅಂದರೆ ಸರ್ ಆಗುತ್ತೆ ಈಗ?
ಈ ಸೆಕೆಂಡ್ ಈ ಸೆಕೆಂಡ್
ನಿನ್ನೆ ಕ್ಷಣ ಅಂತ ಹೇಳಿ ಸರ್.
ಸರ್ ನಿನ್ನೆ ಹೇಳಿದ್ರಿ, ಈಗ ಇನ್ನೇನು ಕೆಲವು ಕ್ಷಣಗಳ ಅಂತ ಹೇಳಿದ್ರಿ.
ಈ ಸೆಕೆಂಡ್
ಎಷ್ಟು ಜನ ಶಾಸಕರು, ಕಾರ್ಯಕರ್ತರು?
ಮೂವತ್ತ ಒಂಬತ್ತು ಕಾರ್ಯಕರ್ತರು, ಮೂವತ್ನಾಲ್ಕು ಜನ ಎಮ್ ಎಲ್ ಎಗಳು, ಮೂವತ್ತಾರು ಎಮ್ ಎಲ್ ಎಗಳು, ಮೂವತ್ತೊಂಬತ್ತು ಕಾರ್ಯಕರ್ತರು.
ಶಾಸಕರು, ಮೂವತ್ತೊಂಬತ್ತು ಕಾರ್ಯಕರ್ತರು.
ಈ ಸೆಕೆಂಡಲ್ಲಿ ಅನೌನ್ಸ್ಮೆಂಟ್.
ಸಂಕ್ರಾಂತಿ ಗಿಫ್ಟಾ ಸರ್ ಇದು?
ಸಂಕ್ರಾಂತಿ ಗಿಫ್ಟ್ ಗಿಫ್ಟ್ ಅಲ್ಲ, ಅದು ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವರು ಅವ್ರಿಗೆ ಹಕ್ಕು.
ನಾಳೆ ನಾಲ್ಕೂವರೆ ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ. ನಾಳೆ ಮಧ್ಯಾಹ್ನ ಇಟ್ಕೋಬೇಕು ಅಂತ ಮಾಡಿದ್ರು. ಸ್ವಲ್ಪ ಡೆಲ್ಲಿಯಿಂದ ಕೆಲವು ಲೀಡರ್ಸ್ ಎಲ್ಲ ಬರೋದಿತ್ತು, ಫ್ಲೈಟ್ಗೆಲ್ಲ ಹೆಚ್ಚು ಕಮ್ಮಿ ಆಗ್ತಿದೆ ಅಂತ. ಪ್ರೈಮ್ ಮಿನಿಸ್ಟರ್ ಬರೋದ್ರಿಂದ ಸಿ ಎಮ್ಮು ಹೋಗ್ಬೇಕಾಗ್ತದೆ. ಸೊ ಆ ದೃಷ್ಟಿಯಿಂದ ನಾಳೆ ಅವರು ಬಂದು ಹೋದ್ಮೇಲೆ ನಾಲ್ಕೂವರೆ ಗಂಟೆಗೆ ಕಾಂಗ್ರೆಸ್ ಭಾರತ್ ಜೋಡೋ ಭವನ್.
ಫೈನಲ್ ಆಗತ್ತಾ ಸರ್ ನಾಳೆ ಪಟ್ಟಿ? ಫೈನಲ್ ಆಗತ್ತಾ ಸರ್? ಈಗ ಈಗ ಏಳೆಂಟು ಜನ, ಐದಾರು ಜನ ಈ ಥರ ಆಕಾಂಕ್ಷಿಗಳು.
ಏನು ಫಸ್ಟ್ ರೌಂಡ್ ಎಲ್ಲ ಮೀಟಿಂಗಲ್ಲಿ ಮಾಡ್ತೀವಿ ನಾವು. ಅವರು ಎಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ, ಪ್ರದೇಶ ಸೆಲೆಕ್ಷನ್ ಕಮಿಟಿ. ಏನು ರಿವ್ಯಾಂಪ್ ಮಾಡಿಲ್ಲ, ಇಬ್ಬರು ಮಾತ್ರ ಇನ್ವೈಟಿ ಆಗಿ ಆ್ಯಡ್ ಆಗಿದೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು, ಲಕ್ಷ್ಮಣ್ ಸವದಿ ಅವರು, ಹಳೆ ಲೀಡರ್ಸ್. ಅದು ಬಿಟ್ಟು ಮಿಕ್ಕಿದವರೆಲ್ಲ ಮೊದಲಿದ್ದವರನ್ನೇ ಕಂಟಿನ್ಯೂ ಆಗ್ತಾರೆ. ನಮ್ಮ ಮಂತ್ರಿಗಳಿಗೆಲ್ಲ ಕ್ಷೇತ್ರಗಳಿಗೆಲ್ಲ ಹೋಗಿ ಅವರ ಒಪಿನಿಯನ್ಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೇನಾದ್ರು ಫರ್ದರ್ ಡಿಸ್ಕಷನ್ ಇದೆ ಡಿಸ್ಕಷನ್.
ಸರ್, ಕೆಲವೊಂದು ಕಡೆ ಸಚಿವರೇ ಸ್ಪರ್ಧೆ ಮಾಡಬೇಕು ಅಂತ ಚರ್ಚೆ ಆಗ್ತಿದೆ. ಬಟ್ ಕೆಲ ಸಚಿವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಪಾರ್ಟಿ ಏನು ಹೇಳ್ತದೆ ನಾನು ಕೇಳಬೇಕು, ಅವರು ಕೇಳಬೇಕು, ನೀವು ಕೇಳಬೇಕು.
ಸರ್ ಮಂಡ್ಯ
ಕೆಪಿಸಿಸಿ ಪುನರ್ರಚನೆ ಸರ್ ಯಾವಾಗ ಸರ್? ಕೆಪಿಸಿಸಿ ಪುನರ್ರಚನೆ ಕಾರ್ಯದರ್ಶಿ.
ಇದೆ.
ಇದಾದ ಮೇಲೆ ಕೊಡ್ತೀವಿ ಸರ್.
ಸರ್ ಮಂಡ್ಯದಿಂದ ಸುಮಲತಾ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ ಅನ್ನೋ ಮಾತು ತಮ್ಮ ಬಳಿ ಏನಾದ್ರು ಚರ್ಚೆ ಮಾಡಿದ್ರು?
ಸೊ ಆ ರೀತಿ
ನನ್ಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಏನಾದ್ರು ಇದೆಯಾ?
ಇಲ್ಲ ಸರ್.
ಆ ರೀತಿ ಪ್ರಸ್ತಾಪ ಯಾವುದೂ ಇಲ್ಲ ಸರ್ ಪಕ್ಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.